ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ವೆಡ್ನೆಸ್ಡೇ ಮತ್ತು ಥರ್ಸ್ಡೇ ವ್ಲಾಗ್. ಮೌನಿ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ಪೂಜೆ ನಾವು ಹೇಗೆ ಮಾಡಿದ್ವಿ ಮತ್ತು ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಇದೆಲ್ಲನೂ ಸೇರಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬುಧವಾರ ಮೌನಿ ಅಮಾವಾಸ್ಯೆ ಇತ್ತು. ಈ ಕುಂಭಮೇಳ ನಡೀತಾ ಇದೆಯಲ್ಲ, ಆ ಕುಂಭ ಸ್ನಾನನ ಇಲ್ಲಿ ಇವಾಗ ನಾವು ಮನೆಯಲ್ಲೇ ಮಾಡೋದು ಯಾವ ಥರ ಅಂತ ನಾನು ಆಗಲೇ ಇವಾಗ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಇವಾಗ ಗುರುವಾರ ಮೂವತ್ತನೇ ತಾರೀಕು, ಅಂದರೆ ಮಾಘ ಮಾಸ ಸ್ಟಾರ್ಟ್ ಇವತ್ತಿನಿಂದ, ಗುರುವಾರದಿಂದ ಮತ್ತು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ತನಕನೂ ಮಾಘ ಮಾಸ ಇದೆ. ಮಾಘ ಸ್ನಾನ ಮಾಡೋರಿಗೆ ಇದು ತುಂಬ ಒಳ್ಳೆಯ ದಿನಗಳು ಇವಾಗಿದೆ. ನಾನು ಇವತ್ತಿನ ತಿಂಡಿಗೆ ಬಿಸಿಬೇಳೆಭಾತು ಮಾಡೋಣ ಅಂತ ಹೇಳಿ ನಾನು ಬೇಳೆನೇ ಸಪ್ರೇಟಾಗಿ ಮತ್ತು ಅಕ್ಕಿ ಮತ್ತು ತರಕಾರಿ ಎಲ್ಲ ಸಪ್ರೇಟಾಗಿ ಬೇಯಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಆಮೇಲೆ ಬಿಸಿಬೇಳೆಭಾತು ಮಿಕ್ಸ್ ಮಾಡೋಣ. ಈ ಥರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ನಾವು ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಂಡು ಈ ಥರ ಒಗ್ಗರಣೆ ಮಾಡಿಬಿಟ್ಟು ಮಾಡಿದ್ರೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ಪ್ರತಿದಿನ ಬೆಳಗಾದರೆ ಏನು ಟಿಫನ್ ಮಾಡೋದು ಏನು ಟಿಫನ್ ಮಾಡೋದು ಅನ್ನೋದೇ ಆಗಿರುತ್ತೆ. ಮಕ್ಳಿಗೆ ಬಾಕ್ಸ್ಗಳಿಗೆಲ್ಲ ರೆಡಿ ಮಾಡಬೇಕಲ್ಲ, ಹಾಗಾಗಿ ಏನು ಮಾಡಿದ್ರೂ ಸಾಕಾಗಲ್ಲ. ಅಂದರೆ ಬಿಸಿಬೇಳೆಭಾತು ಬಾಕ್ಸ್ಗೂ ತೊಗೊಂಡೋಗೋಕ್ಕಾಗಲ್ಲ, ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಫುಲ್ಲು ಗಟ್ಟಿಯಾಗಿಬಿಡುತ್ತಲ್ಲ, ಹಾಗಾಗಿ ಬಿಸಿಬೇಳೆಭಾತು ತೊಗೊಂಡೋಗೋಕ್ಕಾಗಲ್ಲ. ನಾನು ಬಾಕ್ಸ್ಗೆ ಚಪಾತಿನೂ ಮತ್ತು ಆಲೂ ಸಾಗು ಮಾಡಿಕೊಟ್ಟು ನಮಗೆ ಮನೇಲಿ ಎಲ್ಲರಿಗೂ ಅಂತ ಹೇಳಿ ಬಿಸಿಬೇಳೆಭಾತು ಮಾಡಿದೆ. ಇವಾಗ ಮಕ್ಕಳು ಅದು ತೊಗೊಂಡೋಗಲ್ಲ ಇದು ತೊಗೊಂಡೋಗಲ್ಲ ಅಂತಂದರೆ ಯಾವ ಅಡುಗೆಗಳು ಮಾಡೋದಕ್ಕೂ ಗೊತ್ತೇ ಆಗಲ್ಲ ಏನು ಮಾಡೋದು ಅಂತ ಹೇಳಿ. ಹಾಗಾಗಿ ಟಿಫನ್ಗೆ ನಮಗೆ ಬಿಸಿಬೇಳೆಭಾತು ಮಾಡಿಕೊಂಡು ಮಕ್ಕಳಿಗೆ ನಾನು ಚಪಾತಿ ಮತ್ತು ಆಲೂ ಸಾಗು ಮಾಡ್ಕೊಂಡು ಕೊಟ್ಟೆ. ಪ್ರೀತುಗಂತೂ ಅದು ಫೇವ್ರೇಟು. ಮಾಡ್ಕೊಂಡು ಕೊಟ್ಟು ಸಂಜೆ ಬಂದು ನಾನು ತಿಂತೀನಿ ಬಿಸಿಬೇಳೆಭಾತನ್ನ, ಹಾಗೆ ಎತ್ತಿಟ್ಟಿರ್ರಿ ಅಂತ ಹೇಳ್ತು. ಸರಿ ಅಂತ ಹೇಳಿ ಎಷ್ಟೇ ಇದಿತ್ತು ಅಂತಂದರೂ ಸ್ವಲ್ಪ ಚೆನ್ನಾಗಿ ಬಿಸಿನೀರು ಕಾಯಿಸ್ಬಿಟ್ಟು ಬಿಸಿಬೇಳೆಭಾತ್ಗೆ ಹಾಕಿದ್ರು ಅದು ಟೇಸ್ಟು ಚೆನ್ನಾಗಿರುತ್ತೆ. ಅದು ಬೆಂದಷ್ಟು ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಎಲ್ಲ ಹಾಕಿರ್ತೀವಲ್ಲ, ತರಕಾರಿ ಬೇಳೆ ಎಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಸರಿಯಪ್ಪ ಅಂತ ಹೇಳಿದ್ವಿ. ಬಿಸಿಬೇಳೆಭಾತೆಲ್ಲ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನನಗೆ ಅಡುಗೆ ಮನೆ ಕೆಲಸ ಇರುತ್ತಲ್ಲ, ನಾನು ಅಡುಗೆ ಮನೆ ಕೆಲಸ ಮುಗಿಸೋ ಅಷ್ಟರಲ್ಲಿ ಅತ್ತಿಗೆನೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನಾನು ರೆಡಿ ಮಾಡ್ತೀನಿ ಅಂದರು. ಅಮ್ಮನೇ ಇವತ್ತು ರಾಯರ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅವರು ಹೇಳಿದರು. ನಮ್ಮ ಮಕ್ಕಳು ಭಾನುನು ರಿಷಿ ಮಾತ್ರ ಬೆಳಗ್ಗೆನೇ ಹೋಗ್ಬಿಟ್ಟು ಬಂದುಬಿಟ್ರು. ಅವರು ಭಾನುಗೆ ಬೇರೆ ಎಕ್ಸಾಮ್ ಇದೆಯಲ್ಲ ಓದ್ಕೋಬೇಕು ಅಂತ ಹೇಳಿ ಅವ್ರು ಬೆಳಗ್ಗೆನೇ ಹೋಗಿ ಬಂದರು. ನಾವು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಹೋಗೋಣ. ನಾನು ಪ್ರತಿ ಗುರುವಾರ ರಾಯರಿಗೆ ನಡ್ಕೊಂಡೇ ಹೋಗ್ತೀವಿ. ನಮ್ಮ ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಆಗೋದು, ನಡ್ಕೊಂಡೇ ಹೋಗೋಣ. ಅಂದರೆ ನಾವೆಲ್ಲ ಕೆಲಸ ಮುಗಿಸಿ ಆಮೇಲೆ ಹೋಗೋಣ, ಹನ್ನೊಂದು ಗಂಟೆ ಮೇಲೆ ಹೋಗೋಣ ಅಂತ ನಾವು ಅಂದ್ಕೊಂಡ್ವಿ. ಸರಿ ಅಂತ ಹೇಳಿ ಭಾನು ಮತ್ತು ಅಮ್ಮನೂ ನಾ ಅವ್ರು ಹೊರಗಡೆ ಬೇರೆ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ಬಿಟ್ಟು ಇಲ್ಲಿ ನಮ್ಮ ಮನೆ ಹತ್ರ ಇರೋರೆಲ್ಲ ಮಾತಾಡ್ಕೊಂಡು ಅವ್ರು ಹೋಗ್ತೀವಿ ಅಂತ ಹೇಳಿದ್ರು. ಅಷ್ಟ್ರಲ್ಲಿ ನಾನು ಅಡುಗೆ ಮನೆ ಕೆಲಸ ಮುಗಿಸ್ಬಿಟ್ರೆ ಅದಕ್ಕೆ ಅಷ್ಟ್ರಲ್ಲಿ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತೀನಿ ಅಂದರು. ನಾನು ಹಾಗೆ ದೇವ್ರ ನೈವೇದ್ಯಕ್ಕೂ ಆಗುತ್ತೆ ಅಂತ ಹೇಳಿ ಗುರುವಾರ ದೇವ್ ದೇವ್ರ ಹತ್ರ ಇಡಬೇಕಲ್ಲ, ನೈವೇದ್ಯಕ್ಕೂ ಆಗುತ್ತೆ ಅಂತ ಹೇಳಿ ನಾನು ಹಾಗೆ ಸ್ವಲ್ಪ ಕೇಸರಿ ಭಾತ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಭಾನುನು ತುಂಬ ದಿನದಿಂದ ಕೇಳ್ತಾನೆ ಇತ್ತು, ಕೇಸರಿ ಭಾತ್ ಮಾಡು ಕೇಸರಿ ಭಾತ್ ಮಾಡು ಅಂತ ಹೇಳ್ತಾನೆ ಇತ್ತು. ನಾನು ಹೆಂಗೂ ಇವಾಗ ವಾರ ಬೇರೆ ಇತ್ತಲ್ಲ, ದೇವ್ರ ಹತ್ರನೂ ಇಡೋದಕ್ಕಾಗುತ್ತೆ, ಬೇರೆ ಇನ್ನೇನು ಮಾಡೋದು ಅಂತ ಹೇಳಿ ನಾನು ಸ್ವಲ್ಪ ಕೇಸರಿ ಭಾತ್ ಮಾಡಿಕೊಂಡು ಹಾಗೆ ಬಿಸಿಬೇಳೆಭಾತ್ ರೆಡಿ ಮಾಡಿಕೊಂಡೆ. ಪ್ರೀತು ಅಷ್ಟರಲ್ಲಿ ಬೆಳಗ್ಗೆನೇ ಹೊರಟ್ಬಿಟ್ಟಿತ್ತು, ಅದಕ್ಕೆ ಚಪಾತಿ ಮಾಡಿ ಆಲೂ ಸಾಗು ಮಾಡ್ಕೊಂಡು ಕೊಟ್ವಿ. ಪ್ರೀತುನೂ ಹೊರಟ್ಬಿಡ್ತು. ಇನ್ನು ನಮ್ಮ ತುಳಸಿ ಕಟ್ಟೆ ತವಿಂದ ನಾವು ಹೊರ್ಗಡೆಯಿಂದೆಲ್ಲ ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಬರ್ಬೇಕಲ್ಲ ಮನೆ ಹತ್ರ, ಹೊರಗಡೆ ಬೇವಿನ ಮರದವಿಂದ ಎಲ್ಲ ನಾವು ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದಕ್ಕೆ ಅದಕ್ಕೆ ಒನ್ ಅವರ್ ಆಗೋಗುತ್ತೆ. ನಾವು ಹೊರಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ವಾರಗಳಲ್ಲಿ. ಅಂದರೆ ಅದಕ್ಕೋಸ್ಕರ ಗುರುವಾರನೇ ಎಲ್ಲ ಮಾಡ್ಕೊಂಬಿಡ್ತೀವಿ. ಗುರುವಾರ ದಿವಸ ತುಳಸಿ ಕಟ್ಟೆ ಹತ್ರ ರಂಗೋಲಿ ಮತ್ತು ಅರಿಶಿನ ಕುಂಕುಮ ಮತ್ತು ಬೇವಿನ ಮರಕ್ಕೆ, ಹೊರಗಡೆ ಶಿವ ಪಾರ್ವತಿಗೆ, ಗಣಪಂಗೆ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಇವಾಗ ಅಮಾವಾಸ್ಯೆ ಬೇರೆ ಇತ್ತಲ್ಲ, ಅಮಾವಾಸ್ಯೆ ದಿವಸ ಬೇರೆ ನಾನು ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೂ ಬಾಗ್ಲ ಹತ್ರ ಬಾಗ್ಲ ಮೇಲೆ ನಾನು ಯಾವಾಗ್ಲೂ ಸ್ವಸ್ತಿಕ್ನ ಅದು ಅಳಿಸ್ಬಿಟ್ಟು ಮತ್ತೆ ಹೊಸ್ದಾಗಿ ಅರಿಶಿನ ಕುಂಕುಮ ಅರಿಶಿಣದಲ್ಲಿ ಬರೆದು ಕುಂಕುಮ ಇಟ್ಟು ಪೂಜೆ ಮಾಡ್ತೀವಲ್ಲ, ಅದೇ ಥರ ಈ ಅಮಾವಾಸ್ಯೆಯಲ್ಲೂ ಸ್ವಸ್ತಿಕ್ಕೆಲ್ಲ ಹಾಕಿ ಎಲ್ಲ ಪೂಜೆಗೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ವಿ. ಅಂದರೆ ನೆನ್ನೆ ದಿವಸ ಅಂದರೆ ಅಮಾವಾಸ್ಯೆ ದಿವಸ ನಾವು ಯಾವುದು ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗಿರಲಿಲ್ಲ. ಮನೇಲೂ ಮಕ್ಕಳು ಎಲ್ಲರೂ ಹೊರಟ್ಬಿಟ್ಟಿದ್ರಲ್ಲ, ಇನ್ನು ನಾವೇ ಇನ್ನೇನು ಹೋಗೋದು ಅಂತ ಹೇಳಿ ನಮ್ಮ ಮನೆ ತವಿಂದ ಸ್ವಲ್ಪ ದೇವಸ್ಥಾನಗಳಿಗೆಲ್ಲ ದೂರನೇ ಆಗುತ್ತಲ್ಲ, ಹಾಗಾಗಿ ಹೋಗೋಕ್ಕೇನೂ ಆಗಿಲ್ಲ, ಮನೆಯಲ್ಲೇ ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಆದಷ್ಟು ಮನೆಯಲ್ಲೇ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಅಮಾವಾಸ್ಯೆ ದಿವಸನೇ ಸಂಜೆ ನಿನ್ನೆ ದೀಪ ಎಲ್ಲ ಹಚ್ಚಿ, ಹೊರಗಡೆ ಎಲ್ಲ ದೀಪ ಎಲ್ಲ ಹಚ್ಚಿ, ನಿಂಬೆಹಣ್ಣಿನಿಂದ ದೃಷ್ಟಿ ಎಲ್ಲ ತೆಗೆದು ಮನೆಗೆ ಸ್ವಲ್ಪ ಸಾಂಬ್ರಾಣಿ ಹಾಕಿ, ಆ ಸಾಂಬ್ರಾಣಿಗೆ ಸ್ವಲ್ಪ ಬಿಳಿ ಸಾಸಿವೆ ಹಾಕಿ ಮನೆ ಮೂಲೆ ಮೂಲೆಗೂ ಇಡಿದ್ರೆ ಅದು ತುಂಬಾ ಒಳ್ಳೆಯದು. ನಕಾರಾತ್ಮಕ ಶಕ್ತಿ ಏನೇ ಇರಲಿ, ನೆಗೆಟಿವ್ ಎಲ್ಲ ಹೋಗುತ್ತೆ. ಅದರಿಂದ ನಮ್ಮ ಮನೇಲಿ ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೂ ಸ್ವಸ್ತಿಕ್ ಬರೆಯೋದಂತೂ ನಾವು ಮಿಸ್ ಮಾಡಲ್ಲ. ಮತ್ತು ಅಮಾವಾಸ್ಯೆ ಪೌರ್ಣಮಿಗೆ ಬಿಳಿ ಸಾಸಿವೆಯಿಂದ ಧೂಪ ಹಾಕೋದು ನಾವು ಮಿಸ್ ಮಾಡಲ್ಲ. ಫಸ್ಟು ಯಾವುದೂ ಇದು ಮಾಡ್ತಾ ಇರಲಿಲ್ಲ, ಅದರಿಂದ ನಾವು ತುಂಬಾ ಕಷ್ಟ ಎಲ್ಲ ಅನುಭವಿಸಿದ್ವಿ. ಹಾಗಾಗಿ ಇವಾಗಂತೂ ಅದೆಲ್ಲ ಏನು ಮರೆಯೋದೇ ಇಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ದೇವಸ್ಥಾನಕ್ಕೆ ಹೋಗೋಣ, ರಾಯರು ದೇವಸ್ಥಾನಕ್ಕೆ ಹೋಗೋಣ ಅಂದ್ವಿ. ಫಸ್ಟು ನಾನು ಅದು ಬಬ್ಬು ಇಬ್ಬರು ಹೋಗ್ತಾ ಇದ್ವಿ. ಆಮೇಲೆ ನಮ್ಮ ಜೊತೆಗೆ ಅಕ್ಕ ಬಂದರು, ರತ್ನಕ್ಕ ಅಂತ ಇದ್ದಾರೆ, ಅವ್ರು ಬಂದರು. ಆಮೇಲೆ ನಮ್ಮ ದೊಡ್ಡಪ್ಪನ ಮಗಳು ಅವ್ರು ಬಂದರು. ಇವಾಗ ನಮ್ಮ ಚಿಕ್ಕಪ್ಪನ ಮಗಳೊಬ್ಬರು, ನಮ್ಮ ಅಣ್ಣನ ಹೆಂಡತಿ ಒಬ್ಬರು, ಎಲ್ಲ ನಾವಿಬ್ಬರು ಹೋಗ್ತಾ ಇದ್ವಿ. ಇವಾಗ ಟೋಟಲ್ ಆರು ಜನ ಆಗಿದ್ದೀವಿ. ಆರು ಜನದಲ್ಲಿ ಒಬ್ಬರು ಇವತ್ತು ಬರೋಕ್ಕಾಗಿಲ್ಲ ಅಷ್ಟೇ, ಒಬ್ಬರು ಮಿಸ್ ಆದರು. ಎಲ್ಲ ನಾವು ಐದು ಜನ ಹೋದ್ವಿ ಇವತ್ತು, ನಡ್ಕೊಂಡೇ ಹೋದ್ವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ನಾವು ಹೋಗ್ತೇವೆ. ಒಂದು ನೋಡಿದ್ರೆ ನಮ್ಮ ಅಣ್ಣವ್ರದ್ದು ಅವ್ರದ್ದು ನಾಯಿ ಬೇರೆ ನಮ್ಮ ಜೊತೆನೇ ಬರ್ತಾಯಿತ್ತು. ಅವ್ನು ಬಂದತ್ತಿಗೆ ಇರೋ ಬರೋ ನಾಯಿಗಳೆಲ್ಲನೂ ನಮ್ಮ ಹಿಂದೆನೇ ಬರ್ತಾಯಿತ್ತು. ಆಮೇಲೆ ಅದು ಹೋಗು ಅಂತ ಹೇಳಿದ ತಕ್ಷಣ ಮನೆಗೆ ಹೊರಟೋಯ್ತು. ಮನೆಗೆ ಹೋಗಿದ್ದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ ರಾಯರು ದೇವಸ್ಥಾನಕ್ಕೆ. ಈ ಥರ ಕದ ಬಿಸಿಲು ಬೇರೆ ತುಂಬಾ ಬಿಸಿಲಿತ್ತು. ಈ ಬಿಸಿಲಲ್ಲೇ ನಡ್ಕೊಂಡೇ ಹೋಗಬೇಕಾಗಿತ್ತು. ನಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಪ್ರತಿ ಅಂದರೆ ಯಾವಾಗಾನ ಒಂದೊಂದು ಸರಿ ಹೋಗೋಕ್ಕಾಗಿಲ್ಲ ಅಂದಾಗ ಸಂಜೆ ಟೈಮು ಮಕ್ಳ ಜೊತೆ ಗಾಡಿನಲ್ಲಿ ಹೋಗ್ಬಿಟ್ಟು ಬಂದುಬಿಡ್ತೀವಿ. ಇಲ್ಲ ಅಂತಂದರೆ ನಡ್ಕೊಂಡೇ ಹೋಗ್ತೀವಿ. ಪ್ರತಿ ಗುರುವಾರ ನಡ್ಕೊಂಡೇ ಹೋಗಿ ಹೋಗ್ತೀವಿ. ಅಲ್ಲಿ ಹೋಗೋದಕ್ಕೂ ಸ್ವಲ್ಪ ಬಿಸಿಲಿತ್ತು ಅಂದರೆ ಸ್ವಲ್ಪ ಹೋಗೋಕ್ಕಾಗಲ್ಲ, ಕಷ್ಟನೇ ಆಗುತ್ತೆ. ಆದರೂ ದೇವಸ್ಥಾನಕ್ಕೆಲ್ಲ ಕಲ್ಲು ಮುಳ್ಳು ತುಳ್ಕೊಂಡು ಹೋದ್ರೇ ಒಳ್ಳೇದಲ್ವ. ಹಾಗಾಗಿ ಪ್ರತಿ ವಾರ ಇವಾಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಅಂತ ಐದಾರು ಜನ ಆಗೋದ್ವಲ್ಲ, ಇವಾಗ ಎಲ್ಲರೂ ಮಾತಾಡ್ಕೊಂಡು ನಡ್ಕೊಂಡೇ ಹೊರಟ್ಬಿಡ್ತೀವಿ. ಹೋದಂಗೂ ಗೊತ್ತಾಗಲ್ಲ, ಬಂದಾಗೂ ಗೊತ್ತಾಗಲ್ಲ. ದೇವಸ್ಥಾನ ಹತ್ರ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಬರೋದು ಬರೋದು. ಮನೆ ಹತ್ರನೇ ದೇವಸ್ಥಾನ ಇದ್ದರೂ ಹೋಗ್ತಾ ಇರಲಿಲ್ಲ ನಾವು ಇಷ್ಟು ದಿವಸ. ಇವಾಗಂತೂ ಮಿಸ್ ಮಾಡ್ದಂಗೆ ಹೋಗ್ತಾ ಇದ್ದೀವಿ. ಅದು ಭಾನುವಿಂದ ಪ್ರತಿ ವಾರ ರಾಯರಿಗೆ ಹೋಗೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದು. ಭಾನು ಅಂತೂ ಆಗಲೇ ಏಳೆಂಟು ವರ್ಷದಿಂದ ಭಾನುನೂ ಹೋಗ್ತಾ ಇತ್ತು. ಆವಾಗಿಂದ ಹೇಳ್ತಾನೆ ಇತ್ತು, ಹೋಗ್ರಿ ಹೋಗ್ರಿ ಅಂತ ನಮ್ಗೆ ಹೇಳ್ತಾನೆ ಇತ್ತು. ಆದರೆ ನಾವು ಹೋಗಿರಲಿಲ್ಲ. ಆದರೆ ಇವಾಗ ತುಂಬಾ ಹಠ ಮಾಡ್ತು, ಹೋಗಿ ಪ್ರತಿ ವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ, ಮನೆ ಕೆಲಸ ಎಲ್ಲ ಬೇಗ ಮುಗಿಸ್ಬಿಡ್ರಿ, ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹೋಗ್ರಿ ಹೋಗ್ರಿ ಅಂತ ಹಠ ಮಾಡ್ತು. ಇವಾಗ ಬೇಡ ಅಂತ ಮನೇಲಿ ಹೇಳಿದ್ರು ನಾವೇ ಇರಲ್ಲ, ಹೋಗ್ತೀವಿ ಹೋಗ್ತೀವಿ ಅಂದ್ಬಿಟ್ಟು ನಾವೇ ಹೊರಡ್ತೀವಿ. ಅಷ್ಟು ಭಕ್ತಿ ಬಂದ್ಬಿಟ್ಟಿದೆ ರಾಯರ ಮೇಲೆ. ಎಲ್ಲರಿಗೂ ಒಳ್ಳೇದು ಮಾಡುತ್ತಲ್ಲ, ನಮಗೂ ಒಂದು ಹಾಗೆ ಒಳ್ಳೇದಾಗುತ್ತಲ್ಲ, ಆವಾಗ ದೇವ್ರನ್ನ ಮರೆಯೋದಕ್ಕಾಗಲ್ಲ ಅಲ್ವಾ ಅಂತ ಹೇಳಿ ಮನೇಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಹಿಂಗೆ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬಂದರೆ ಒಂಥರ ನೆಮ್ಮದಿ ಸಿಗುತ್ತೆ, ನೆಮ್ಮದಿಯಾಗಿರ್ಬೋದು ಮನಸ್ಸಿಗೆ ಅಂತ ಹೇಳಿ ಪ್ರತಿ ವಾರನೂ ಮಿಸ್ ಮಾಡ್ದಂಗೆ ಹೋಗ್ತೀವಿ ನಾವಿವಾಗ. ರಾಯರ ದರ್ಶನ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೊರಗಡೆ ಬಂದ್ವಿ. ಬಂದಿದ್ದಾದಮೇಲೆ ಇಲ್ಲಿ ಗೋಪುರದ ಮೇಲೆ ಕಳಶ ಇರುತ್ತಲ್ಲ, ಕಳಶ ನೋಡಿ ಕೈ ಮುಕ್ಕೊಂಬರ್ಬೇಕು ಯಾರೇ ಆಗಲಿ. ಅವಾಗ ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಕ್ಕೂ ಸಾರ್ಥಕ ಆಗುತ್ತೆ ಕಳಶ ನೋಡಿ ಕೈ ಮುಕ್ಕೊಂಡು ಬಂದರೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.